ಆರೋಪಿಗಳಾಗಿ ಜೈಲು ಸೇರಿ ಜಾಮೀನು ಮೇಲೆ ಆಚೆ ಬಂದಿರೋ ಪವಿತ್ರಗೌಡ ಮತ್ತು ದರ್ಶನ್ ಮತ್ತೆ ಒಂದಾಗಿದ್ದಾರೆ. ಒಂದೇ ದಿನ ಈ ಇಬ್ಬರು ತಮ್ಮ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಕೊಡಲಿದ್ದಾರೆ. ಹಾಗಾದ್ರೆ ದರ್ಶನ್ ಪವಿತ್ರಗೌಡ ಕೊಟ್ಟ ಗುಡ್ ನ್ಯೂಸ್ ಏನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರು ತಿಂಗಳು ಜೈಲು ಸೇರಿ ಹೊರಬಂದಿರೋ ದರ್ಶನ್ ಅಂಡ್ ಪವಿತ್ರಗೌಡ ಮತ್ತೆ ತಮ್ಮ ಹಳೆ ಜೀವನಕ್ಕೆ ಮರಳ್ತಾ ಇದ್ದಾರೆ. ದರ್ಶನ್ ಫ್ಯಾಮಿಲಿ ಜೊತೆ ಟೈಮ್ ಕಳೀತಾ ಇದ್ರೆ ಅತ್ತ ಪವಿತ್ರ ತನ್ನ ವ್ಯಾಪಾರ ವಹಿವಾಟು ಮತ್ತೆ ಶುರು ಮಾಡಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ದರ್ಶನ್ ಹಾಗೂ ಪವಿತ್ರಗೌಡ ಇಬ್ಬರಿಗೂ ಹೊಸ ಜೀವನ ಸಿಕ್ಕಿದೆ ಅನ್ನುವಷ್ಟು ಖುಷಿಯಾಗಿದೆ. ಹೌದು, ಸಾಕ್ಷಿ ಸಾಬೀತಾಗಿದ್ದರೆ ಜೀವನ ಪೂರ್ತಿ ಜೈಲಿನಲ್ಲಿ ಇರಬೇಕಿತ್ತು. ಆದರೆ ಅವರ ಮೇಲೆ ಸ್ಟ್ರಾಂಗ್ ಸಾಕ್ಷಿಗಳು ಇಲ್ಲದ ಕಾರಣ ಇಬ್ಬರಿಗೂ ಕೋರ್ಟ್ ಜಾಮೀನು ಕೊಟ್ಟಿದೆ. ಹಾಗಾಗಿ ಇಬ್ಬರು ಸಹ ತಮ್ಮ ತಮ್ಮ ಫ್ಯಾಮಿಲಿ ಜೊತೆ ದೇವಸ್ಥಾನ ಸುತ್ತುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ಫೆಬ್ರವರಿ ತಿಂಗಳಲ್ಲಿ ಇಬ್ಬರು ಸಹ ಗುಡ್ ನ್ಯೂಸ್ ಕೊಡಲಿದ್ದಾರೆ. ಹೌದು, ಫೆಬ್ರವರಿ ಹದಿನಾರರಂದು ದರ್ಶನ್ ಅವರ ಬರ್ತ್ಡೇ ಇರುವ ಕಾರಣ ಆ ದಿನ ದರ್ಶನ್ ಅವರ ಹೊಸ ನಾಲ್ಕು ಸಿನಿಮಾಗಳು ಅನೌನ್ಸ್ ಆಗಲಿವೆಯಂತೆ. ಇನ್ನು ಪವಿತ್ರಗೌಡ ಸಹ ಇಷ್ಟು ದಿನ ಮುಚ್ಚಿದ್ದ ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನು ಮತ್ತೆ ಅದ್ಧೂರಿಯಾಗಿ ಓಪನ್ ಮಾಡಲಿದ್ದಾರಂತೆ. ಈ ಸುದ್ದಿ ಕೇಳಿ ಕೆಲವರು ಖುಷಿಯಾಗಿದ್ದಾರೆ, ಇನ್ನು ಕೆಲವರು ಮತ್ತೆ ದರ್ಶನ್ ಅವರ ಲೈಫ್ಗೆ ಎಂಟ್ರಿ ಕೊಡಬೇಡ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಆರ್ ಆರ್ ನಗರದಲ್ಲಿ ದರ್ಶನ್ಗಾಗಿ ಮತ್ತೆ ರೆಡ್ ಕಾರ್ಪೆಟ್ ಸ್ಟುಡಿಯೋ ಓಪನ್ ಮಾಡಲಿದ್ದಾರಂತೆ ಪವಿತ್ರಗೌಡ. ಪವಿತ್ರಗೌಡ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.